Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅತ್ಯಂತ ವೈಭವದಿಂದ ಮೆರೆಯುತ್ತಿದ್ದಂಥ ಕೋಟೆ, ಈಗಿನ ಕಾಲದಲ್ಲಿ ನಮ್ಮ ಕರ್ನಾಟಕ ಇತಿಹಾಸದಲ್ಲೇ ಕಣ್ಮರೆಯಾಗುತ್ತಿರುವಂಥ ಕೋಟೆ ನೋಡೋಕ್ಕೆ ಬಂದಿದ್ದೀರಿ. ಈ ಕೋಟೆ ಬಂದು ಬಾಗೇಪಲ್ಲಿ ಹತ್ರ ಇರುವಂಥ ಗುಮ್ಮನಾಯಕನ ಕೋಟೆ. ಈ ಕೋಟೆನ ಯಾರ್ಯಾರು ಆಳ್ವಿಕೆ ಮಾಡಿದ್ರು ಮತ್ತು ಈ ಕೋಟೆಯಲ್ಲಿದ್ದಂಥ ಸಂಪತ್ತೆಲ್ಲ ಏನಾಯಿತು, ಬನ್ನಿ ಇದರ ಮಾಹಿತಿ ಎಲ್ಲ ತಿಳ್ಕೊಳ್ಳೋಣ. ಈ ಕೋಟೆಗೆ ಎರಡು ಕಡೆ ಪ್ರವೇಶ ದ್ವಾರಗಳಿದ್ದಾವೆ. ಒಂದು ಬಂದು ಪೂರ್ವ ದಿಕ್ಕಿನಲ್ಲೈತೆ, ಇನ್ನೊಂದು ಬಂದು ದಕ್ಷಿಣ ದಿಕ್ಕಿನಲ್ಲೈತೆ. ಇದು ಬಂದು ಪೂರ್ವ ದಿಕ್ಕಿನಲ್ಲಿರುವಂಥ ಪ್ರವೇಶ ದ್ವಾರ ನೋಡಿ. ಇದು ಈ ಕೋಟೆಯ ಕಾಂಪೌಂಡು, ಇದು ಬಂದು ಗೇಟು. ಇದೆಲ್ಲ ಹಾಳಾಗಿದೆ ಮತ್ತು ಈಗ ಹೊಸದಾಗಿ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಕೆಲವು ಕೋಟೆಗಳಿಗೆ ಎರಡು ಪ್ರವೇಶ ದ್ವಾರಗಳಿರ್ತವೆ. ಒಂದು ಬಂದು ಚಿಕ್ಕದಾಗಿರುತ್ತೆ, ಅದು ಜನಗಳು ಓಡಾಡ್ಕೊಳಕ್ಕೆ. ಇನ್ನೊಂದು ಬಂದು ದೊಡ್ಡದಾಗಿರುತ್ತೆ, ಅದು ಆಗಿನ ಕಾಲದ ಗಾಡಿಗಳು ಅಥವಾ ಕುದುರೆಗಳು ಹೋಗೋಕೆ ಇಟ್ಕೊಂಡಿರ್ತಾರೆ. ನಾವು ಈ ಕೋಟೆನಾಗ ಎಂಟ್ರಿ ಆಗ್ತಿದ್ದಂಗೆ ನಮ್ಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ. ಬನ್ನಿ ಈಗ ಹೋಗಿ ದರ್ಶನ ಮಾಡ್ಕೊಬರೋಣ. ಇಲ್ಲಿ ಚಿಕ್ಕದಾಗಿರುವಂಥ ಒಂದು ವಿಘ್ನೇಶ್ವರ ದೇವಸ್ಥಾನ ಐತೆ, ಅಂದರೆ ಗಣೇಶನ ದೇವಸ್ಥಾನ ಐತೆ ನೋಡಿ. ಈ ಕಡೆ ಐತೆ ರೈಟ್ ಸೈಡಲ್ಲಿ. ಈ ಗೇಟು ಬಿದ್ದೋಗೋ ಮಟ್ಟಕ್ಕೆ ಬಂದೈತೆ, ಅದಕ್ಕೆ ನೋಡಿ ಕಬ್ಬಿಣ ರಾಡುಗಳು ಕೊಟ್ಟಿದ್ದಾರೆ ಬಿದ್ದೋಗ್ದಿರ. ಇದು ಎಷ್ಟು ದಿನ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಲ್ರೆಡಿ ಒಳಗಡೆ ಎಲ್ಲ ಬಿದ್ದೋಗೈತೆ ನೋಡಿ. ಇದೇ ನೋಡಿ ಮೇನ್ ಕೋಟೆ. ನಾವು ಇನ್ನು ಸ್ವಲ್ಪ ಒಳಗಡೆ ಬಂದರೆ ಇಲ್ಲಿ ನೋಡಿ ಕಲ್ಗಳ ಮೇಲೆ ವಿಜಯನಗರ ಕಾಲದ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ಇಲ್ಲಿ ನೋಡಿ ಗಣೇಶನ ಚಿಕ್ಕದಾಗಿ ಕೆತ್ತಿದ್ದಾರೆ, ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ ಇಲ್ಲಿ ಯಾರೋ. ಇನ್ನು ನಾವು ಈ ಕೋಟೆಯ ಇತಿಹಾಸ ನೋಡೋದಾದ್ರೆ ಕ್ರಿಸ್ತ ಶಕ ಸಾವಿರದ ಇನ್ನೂರ ನಲವತ್ತೆರಡರಲ್ಲಿ ಖಾದ್ರಿಪತಿ ನಾಯಕ ಅನ್ನೋರು ಆ ಬೆಟ್ಟದ ಮೇಲೆ ಇರುವಂಥ ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ. ನಂತರ ಕ್ರಿಸ್ತ ಶಕ ಸಾವಿರದ ಮುನ್ನೂರ ಅರವತ್ತ ನಾಲ್ಕರಲ್ಲಿ ಲಕ್ಕನಾಯಕ ಅನ್ನುವರು ಈ ಬೆಟ್ಟದ ಸುತ್ತ ಕೋಟೆಯ ಮತ್ತು ಬುರ್ಜುಗಳನ್ನು ನಿರ್ಮಾಣ ಮಾಡಿಸ್ತಾನೆ.
ಇದು ಬಂದು ಬಹುಮನಿ ಸುಲ್ತಾನರ ವಶವಾಗಿದ್ದಾಗ ಕಟ್ಟಿಸಿರುವಂಥ ಕಟ್ಟಡ ಇದು. ನಮಗೆ ಈ ಕೋಟೆಯಲ್ಲಿ ಇದೊಂದೇ ನೋಡಿ ಇಸ್ಲಾಮಿಕ್ ಶೈಲಿಯಲ್ಲಿ ಕಾಣಿಸುವಂಥ ಕಟ್ಟಡ. ಇನ್ನು ಉಳಿದೆಲ್ಲ ನಮಗೆ ಹಿಂದೂ ಶೈಲಿಯಲ್ಲೇ ಕಾಣಿಸುತ್ತವೆ. ಬನ್ನಿ ಈಗ ಅದ್ರ ಒಳಗಡೆ ಹೋಗೋಕ್ಕೆ ಜಾಗ ಐತೆ, ಹೋಗಿ ನೋಡೋಣ ಏನೈತೆ ಅಂತ. ಈ ಕೋಟೆಯ ಬಗ್ಗೆ ಇಲ್ಲಿ ಲೋಕಲಲ್ಲಿರುವಂಥ ಜನರನ್ನು ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿದ್ರು. ಆದ್ದರಿಂದ ನಾನು ನಿಮ್ಗೆ ಹೇಳ್ತಿರೋ ವಿಷಯವನ್ನು ಗೂಗಲಿಂದ ಸರ್ಚ್ ಮಾಡಿ ಗೂಗಲಿಂದ ತಗೊಂಡು ಹೇಳ್ತಾ ಇರೋದು. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ನಾನು ತಿಳ್ಕೊತೀನಿ. ಇಲ್ಲಿಂದ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಕೋಟೆ, ಫುಲ್ ವ್ಯೂ ಕಾಣಿಸುತ್ತೆ ಇಲ್ಲಿಂದ. ನೀವು ಯಾರಾದರೂ ಈ ಕೋಟೆ ನೋಡೋಕೆ ಬರಬೇಕು ಅಂದ್ಕೊಂಡ್ರೆ ಬೆಳಗಿನ ಜಾವನೇ ಬಂದುಬಿಡಿ. ಹಂಗೆ ಬರಬೇಕಾದ್ರೆ ಟಿಫನ್ನು ನೀರು ಎಲ್ಲ ತಗೊಬನ್ನಿ. ಈ ಕಡೆ ಎಲ್ಲೂ ಹೋಟ್ಲಿಲ್ಲ, ಇಲ್ಲೆಲ್ಲೂ ಸಿಗಲ್ಲ ನಿಮಗೂ. ಅಷ್ಟಿಗೂ ಇಲ್ಲೇ ತಗೋಬೇಕಂದ್ರೆ ಇಲ್ಲಿಂದ ಆರು ಕಿಲೋಮೀಟ್ರ್ ದೂರ ಐತೆ ಪಾತಪಾಳ್ಯ ಅಂತ, ಅಲ್ಲಿ ಸಿಗುತ್ತೆ. ಇಲ್ಲ ನೀವೇ ತಗೊಬಂದರೆ ಒಳ್ಳೆಯದು. ಯಾಕಂದರೆ ಈ ಕೋಟೆಯಲ್ಲಿ ನೋಡಬೇಕಾಗಿರುವ ವಿಷಯಗಳು ಜಾಸ್ತಿ ಇದ್ದಾವೆ. ಆದ್ದರಿಂದ ಒಂದು ಮೂರರಿಂದ ನಾಲ್ಕು ಅವರ್ ಆಗುತ್ತೆ ನೋಡೋಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲ್ನಲ್ಲಿ. ಆಗಿನ ಕಾಲದಲ್ಲಿ ಕುಡಿಯುವ ನೀರು ಶೇಖರಣೆ ಮಾಡ್ತಿದ್ದಂಥ ಟ್ಯಾಂಕ್ ನೋಡಿ, ಇದು ಚಿಕ್ಕದಾಗಿ ಕಟ್ಟಿದ್ದಾರೆ. ಬನ್ನಿ ಈಗ ಒಳಗಡೆ ಏನೈತೆ ಅಂತ ನೋಡೋಣ. ಹಿಂಗೈತೆ ನೋಡಿ ಒಳಗಡೆ. ಈ ಕೋಟೆ ಫುಲ್ಲು ಒಂದು ಏಯ್ಟಿ ಪರ್ಸೆಂಟು ಡ್ಯಾಮೇಜ್ ಆಗೋಗೈತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಮಾತ್ರ ಚೆನ್ನಾಗೈತೆ ನೋಡೋಕೆ. ಬನ್ನಿ ಈಗ ಇನ್ನೂ ಮೇಲೆ ಹೋಗೋಣ.
ಇನ್ನು ನಾವು ಸ್ಟೋರಿ ನೋಡೋದಾದರೆ ಈ ಕೋಟೆಗೆ ಗುಮ್ಮನಾಯಕನ ಕೋಟೆ ಅಂತ ಹೆಸರು ಬರೋಕ್ಕೆ ಕಾರಣ ಏನು ಅಂದರೆ, ಈ ಕೋಟೆಯನ್ನು ಕಟ್ಟಿದವರು ಮೂಲತಃ ಆಂಧ್ರ ಪ್ರದೇಶದವರು. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಮದನಪಲ್ಲಿಯವರು. ಯಾರು ಕಾದ್ರಿಪತಿ ಮತ್ತು ಲಕ್ಕನಾಯಕ ಅಂತ. ಇವರು ಪಾತಪಾಳ್ಯ ಬಳಿ ಇರುವಂಥ ಕಾಮಸಾನಪಲ್ಲಿ ಗ್ರಾಮದ ಗುಮ್ರೆಡ್ಡಿ ಅವರ ಮನೆಯಲ್ಲಿ ಆಶ್ರಯ ಪಡೆದಿರ್ತಾರೆ. ಆದ್ದರಿಂದ ಅವರ ನೆನಪಿಗಾಗಿ ಮತ್ತು ಪಾಳೆಗಾರರು ಅಂದರೆ ನಾಯಕರು ನಿರ್ಮಾಣ ಮಾಡಿರುವುದಕ್ಕೆ, ಗುಮ್ರೆಡ್ಡಿ ಮತ್ತು ನಾಯಕರು ನಿರ್ಮಾಣ ಮಾಡಿರೋದಕ್ಕೆ ಗುಮ್ಮನಾಯಕನ ಕೋಟೆ ಅಂತ ಹೆಸರಿಕ್ಕಿದ್ರಂತೆ. ಈ ಕೋಟೆಯನ್ನು ಆಳ್ವಿಕೆ ಮಾಡಿದ ಪಾಳೆಗಾರರ ಪೈಕಿ ಚಿನ್ನಮ್ಮ ನಾಯಕ ಮತ್ತು ಗುಮ್ಮನಾಯಕ, ದೊಡ್ಡ ವಸಂತ ನಾಯಕ, ಇಮ್ಮಡಿ ಕದಿರಪ್ಪ ನಾಯಕ, ಸಿಂಗಪ್ಪ ನಾಯಕ ಇವರು ಪ್ರಮುಖರಾಗಿರ್ತಾರೆ. ಇಲ್ಲಿಂದ ನಮಗೆ ಎರಡು ದಾರಿ ಸಿಗುತ್ತೆ. ಒಂದು ಕೋಟೆ ಮೇಲೆ ಹೋಗೋಕ್ಕೆ, ಇನ್ನೊಂದು ಬಂದು ಮದ್ದುಗುಂಡುಗಳು ಸ್ಟೋರ್ ಮಾಡ್ತಿದ್ದಂಥ ಗೋಡನ್ನು ಮತ್ತು ಕಂದಕ, ಕೋಟೆಯ ಔಟ್ಸೈಡ್ ಇರುವಂಥ ಕಂದಕ ನೋಡ್ಬೋದು. ಬನ್ನಿ ಈಗ ಅದು ನೋಡ್ಕೊ ಬರೋಣ ಹೋಗಿ. ಇಲ್ಲಿ ಕಾಣಿಸ್ತಾ ಐತಲ್ವಾ, ಇದೇ ನೋಡಿ ಮದ್ದುಗುಂಡುಗಳು ಸ್ಟೋರ್ ಮಾಡ್ತಿದ್ದಂಥ ಗೋಡನ್ನು. ಇಲ್ಲಿ ಗ್ಯಾಪ್ ಐತಲ್ವಾ, ಇಷ್ಟೇ ಗ್ಯಾಪು. ಇನ್ನು ಸುತ್ತಲೂ ಪ್ಯಾಕ್ ಮಾಡಿಬಿಟ್ಟವ್ರೆ, ಒಂಚೂರು ಗಾಳಿ ಬರ್ದಿರ. ಆದರೆ ಈಗ ಸ್ವಲ್ಪ ಓಪನ್ ಆಗೈತೆ ಅಷ್ಟೇ. ನೋಡಿ ಒಳಗಡೆ ಈ ಥರ ಐತೆ.
ಬನ್ನಿ ಈಗ ಒಳಗಡೆ ಕೋಟೆ ಸುತ್ತು ಇರುವಂಥ ಕಂದಕ ನೋಡೋಣ. ಇದೆ ನೋಡಿ ಒಳಗಡೆ ಕೋಟೆ. ಈ ಕೋಟೆಯನ್ನು ಆಗಿನ ಕಾಲಕ್ಕೆ ಅನುಗುಣವಾಗಿ ಕೋಟೆ ಕಟ್ಟಿದ್ದಾರೆ ನೋಡಿ. ನೋಡಿ ಇದೆಲ್ಲ ಫುಲ್ಲು ಕಲ್ಲು, ಕಲ್ಲು ಮೇಲೆ ಕೋಟೆ ಕಟ್ಟಿದ್ದಾರೆ. ಇಲ್ಲಿ ಕಲ್ಲು ಕೆಳಗಡೆ ನೋಡಿ ಕಂದಕ ಐತೆ. ಬನ್ನಿ ಈಗ ತೋರಿಸ್ತೀನಿ. ನನಗೆ ಇಲ್ಲಿ ಕಂದಕ ಇರೋದು ಗೊತ್ತಿರಲಿಲ್ಲ. ಇಲ್ಲೊಬ್ಬರು ಈ ಊರವರು ಹಸುಗಳು ಮೇಯಿಸ್ತಾ ಇದ್ರು. ನಾವು ಅಲ್ಲಿ ಗೋಡನ್ ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ರೆ ಕರೆದು ಪಾಪ ತೋರಿಸಿದ್ರು ಅವರು. ನೋಡಿ ಹತ್ರ ಹೋಗಕ್ಕೆ ನನಗೂ ಭಯ ಆಗುತ್ತೆ, ಆ ಥರ ಐತೆ ಇದು. ಫುಲ್ ಹಳ್ಳ ಐತೆ ನೋಡಿ, ಇದು ನೀರು ಐತೆ, ಎಷ್ಟು ಹಳ್ಳ ಐತೆ ಅಂತ ಗೊತ್ತಿಲ್ಲ. ಬನ್ನಿ ಈಗ ಕೋಟೆ ಮೇಲೆ ಹೋಗೋಣ. ನಾವು ಆವಾಗ ಇಲ್ಲಿಂದ ಲೆಫ್ಟ್ಗೆ ಹೋಗಿದ್ರಿ, ಇವಾಗ ರೈಟ್ಗೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಶಿವಲಿಂಗ ಥರ ಐತೆ. ಈ ಶಿವಲಿಂಗದ ಮೇಲೆ ಯಾವ ಥರ ಚಿಹ್ನೆಗಳು ಕೆತ್ತನೆ ಮಾಡಿದ್ದಾರೆ ಅಂತ ನೋಡಿ. ವೆಂಕಟರಮಣ ಸ್ವಾಮಿ ಹತ್ರ ಇರುವಂಥ ಶಂಖ ಚಕ್ರ ಮತ್ತೆ ಮೂರ್ನಾಮ ಕೆತ್ತನೆ ಮಾಡಿದ್ದಾರೆ ನೋಡಿ, ಕಾಣಿಸುತ್ತೆ ಇಲ್ಲಿಂದ. ಅವಾಗೆ ನಾವು ಅಲ್ಲಿ ತನಕ ಹೋಗಿದ್ರಿ ಕೋಟೆ ಪಕ್ಕದಲ್ಲಿ. ಈಗ ಕೋಟೆ ಮೇಲೆ ಹೋಗ್ಬೇಕು, ಬನ್ನಿ ಹೋಗೋಣ. ಈ ಕೋಟೆಯನ್ನು ಯಾರೇ ಆಳ್ವಿಕೆ ಮಾಡಿದ್ರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜನಾಗ್ತಿದ್ದ. ಅಷ್ಟು ಬೇಡಿಕೆ ಇರ್ತಾ ಇತ್ತು ಈ ಕೋಟೆಗೆ. ಯಾಕೆ ಈ ಕೋಟೆಗೆ ಅಷ್ಟೊಂದು ಬೇಡಿಕೆ ಇತ್ತು ಅಂದರೆ, ಅಚ್ಚುಕಟ್ಟಾದ ಜಾಗದಲ್ಲಿ ಈ ಕೋಟೆ ನಿರ್ಮಾಣ ಮಾಡಿದ್ದಾರೆ. ಮೇಲೆ ಹೋಗಿ ತೋರಿಸ್ತೀನಿ ನಿಮಗೆ, ಅವಾಗ ಗೊತ್ತಾಗುತ್ತೆ. ಮತ್ತು ಈ ಕೋಟೆ ಹತ್ತಕ್ಕೂ ಅಷ್ಟೊಂದು ಕಷ್ಟ ಏನೂ ಇಲ್ಲ. ಫುಲ್ ಎಲ್ಲ ಮೆಟ್ಲೈತೆ, ಮತ್ತು ಅಲ್ಲಲ್ಲಿ ನಾರ್ಮಲ್ಲು ದಾರಿ ಐತೆ, ಕಾಲ್ದಾರಿ ಥರ.
ಈ ಕೋಟೆಯಲ್ಲಿ ಐದು ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಇಲ್ಲಿರುವ ದೇವಸ್ಥಾನ ಬಂದು ಐದನೇ ದೇವಸ್ಥಾನ. ಬನ್ನಿ ಈಗ ಒಳಗಡೆ ಹೆಂಗೈತೆ ಅಂತ ನೋಡೋಣ. ಈ ಕೋಟೆಯ ವಿಡಿಯೋ ತುಂಬ ಲೆಂತ್ ಆಗಿರೋದ್ರಿಂದ ಪಾರ್ಟ್ ಟೂ ಮಾಡಿದ್ದೀನಿ. ಆ ವಿಡಿಯೋ ಇಲ್ಲ ನಾಳೆ ನಾಳದ್ದು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನಮಗೆ ಗೊತ್ತಿಲ್ದಿರೋ ವಿಷಯ ನಿಮ್ಗೇನಾದರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ಹಾಕಿ, ನಾನು ತಿಳ್ಕೊತೀನಿ. ಈ ಕೋಟೆಯಲ್ಲಿದ್ದಂಥ ಖಜಾನೆ ಎಲ್ಲ ಎಲ್ಲಿಗೋಗೈತೆ ಮತ್ತು ಈ ಕೋಟೆ ಮೇಲೆ ಯಾರ್ಯಾರು ಯುದ್ಧ ಮಾಡಿದ್ದಾರೆ ಅದರ ಮಾಹಿತಿ ಎಲ್ಲ ಪಾರ್ಟ್ ಟೂ ಅಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಮಿಸ್ ಮಾಡಿದಿರ ನೋಡಿ, ತುಂಬ ಚೆನ್ನಾಗಿರುತ್ತೆ ವಿಡಿಯೋ.